ಸ್ನೇಹಿತರೆ ನಮಸ್ಕಾರ. ನಾವು Olithu Madu Manusya education charitable trust ಅನ್ನುವಂತ ಈ ಒಂದು ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವು ಈ ಒಂದು ಹುಬ್ಳಿ ಮಣ್ಣಿಗೆ ಬಂದಿದ್ದೇವೆ. ಹುಬ್ಳಿ ಮಣ್ಣಲ್ಲಿ ನೋಡುವಾಗ ಇಲ್ಲಿ ಈ ವಿವಿಧತೆಯಲ್ಲಿ ಏಕತೆಯನ್ನ ಇರುವಂತ ನಮ್ಮ ದೇಶ ಭಾರತ, ಎಲ್ಲಾ ಜಾತಿ ಎಲ್ಲಾ ಧರ್ಮದವರಿಗೆ ಒಂದು ಸಮಾನವಾದಂತ ಒಂದು ಪ್ರಜಾಪ್ರಭುತ್ವವನ್ನ ತಂದುಕೊಟ್ಟಂತ ನಮ್ಮೆಲ್ಲರ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯ ವಿರುದ್ಧ ಈ ಒಂದು ಹುಬ್ಳಿ ಮಣ್ಣಿನಲ್ಲಿ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಲವಾರು ಹುಬ್ಳಿಯ ಅಂಬೇಡ್ಕರ್ ಅಭಿಮಾನಿಗಳು ಸೇರಿ ಬಹುದೊಡ್ಡವಾದಂತ ಒಂದು ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗ್ತಾ ಇದ್ದಾರೆ. ಅಂಬೇಡ್ಕರ್ ಅಭಿಮಾನಿಗಳು ಈ ಒಂದು ಮಣ್ಣಿನಲ್ಲಿ ಬಹಳಷ್ಟು ಪ್ರತಿಭಟನೆಯನ್ನ ಮಾಡಿ ಅಂಬೇಡ್ಕರ್ ಅಭಿಮಾನವನ್ನ ಈ ಒಂದು ದೇಶಕ್ಕೆ ಎತ್ತಿ ತೋರಿಸುವಂತ ಈ ಒಂದು ಬೃಹತ್ತಾದಂತಹ ಐತಿಹಾಸಿಕವಾದಂತಹ ಬಹುದೊಡ್ಡವಾದಂತಹ ಪ್ರತಿಭಟನೆ ಕೂಡ ಇವತ್ತು ಈ ಒಂದು ಹುಬ್ಬಳ್ಳಿಯ ಮಣ್ಣಿನಲ್ಲಿ ನಡೀತಾ ಇದೆ. ಗಂಡು ಮೆಟ್ಟಿದ ನಾಡಿನಲ್ಲಿ ಬಹಳ ಕೋಟ್ಯಾದ ಲಕ್ಷಾಂತರ ಈ ಒಂದು ಹೃದಯಗಳಲ್ಲಿ ಕೇಳಿ ಬರುವುದು ಒಂದೇ ಜೈ ಭೀಮ್ ಜೈ ಭೀಮ್ ಅನ್ನುವಂತ ಬಹಳ ಅಭಿಮಾನದ ಕೂಗಿನೊಂದಿಗೆ ಅಂಬೇಡ್ಕರ್ಗೆ ಜಯವಾಗಲಿ ಅನ್ನುವಂತ ಮಾತು ಕೂಡ ಈ ಒಂದು ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಇದು ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಅಲ್ಲಿ ಬಹಳಷ್ಟು ಅಂಬೇಡ್ಕರ್ ಅಭಿಮಾನಿಗಳು, ಲಕ್ಷಾಂತರ ಈ ಒಂದು ಅಭಿಮಾನಿಗಳು ಸೇರಿಕೊಂಡು ಈ ಒಂದು ಪ್ರತಿಭಟನೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಸಂವಿಧಾನಕ್ಕೆ ಜಯವಾಗಲಿ, ಜೈ ಭೀಮ್, ಜೈ ಜೈ ಭೀಮ್.